Hi,
ನಮಸ್ಕಾರ ದೇವರು.
welcome back to Shubha Gowda YouTube channel. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಫ್ಯಾಮಿಲಿ ಪೂರ್ತಿ ಸೇರಿ ಫ್ಯಾಮಿಲಿ ಟ್ರಿಪ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಮೆಮೊರಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ನಾವು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಪ್ಲೇಸಸ್ಸು
ಡ್ಯಾನ್ಸಸ್ಸು,
ಲಾಸ್ಟಲ್ಲಿ ಕುತ್ಕೊಂಡು ಫ್ರೀ ಫೈರ್ ಆಡೋದು,
ಜಾಲೀಸು,
ಜಾಲಿಸ್ ಜಾಲಿಸ್ ಏನಮ್ಮ ಜಾಲಿಸು.
ಪಾರ್ಟೀಸು,
ದೇವ್ರ ದರ್ಶನ,
ಡ್ಯಾನ್ಸಿಂಗು,
ಸ್ವಿಮ್ಮಿಂಗ್, ಬೀಚಲ್ಲಿ ಸುಮ್ಮ ಫುಲ್ ಸ್ವಿಮ್ಮಿಂಗ್,
ಎಣ್ಣೆ ಹಾಕೋದು, ತಲೆಗೆ ಗೇಮ್ ಆಡೋದು,
ಒಳ್ಳೆ ಊಟ, ಎಣ್ಣೆ,
ಅದು
ಫುಲ್ಲು ಫನಿ ಮೂಮೆಂಟ್ಸ್ ಎಲ್ಲ ತೋರಿಸ್ತೀವಿ.
ಆ ಥರ ಆಕ್ಟಿವಿಟೀಸ್ ಆಡ್ತೀವಿ.
ಆಮೇಲೆ ಹೆಂಗೆಂಗೆ ಡ್ಯಾನ್ಸ್ ಆಡೋದು ಅಂತ ಹೇಳ್ಕೊಡ್ತೀವಿ ನಿಮ್ಗೆ. ಸ್ವಿಮ್ಮಿಂಗ್ ಮಾಡೋದು ಹೇಳ್ಕೊಡ್ತೀವಿ.
ನಮ್ದೆಲ್ಲ ಒಂದು ಅಕೌಂಟ್ ಐತೆ, ಅದಕ್ಕೊಂಚೂರು ಫಾಲೋ ಮಾಡ್ಬಿಡಿ ಸಾಕು.
ನಿಮ್ಗೆ ಹೇಳೋದೊಂದೇ, ಬಡವ್ರ ಮಕ್ಕಳು ಬೆಳೆಸ್ರಿ.
Thank you thank you. ಏನಪ್ಪ ಅಂದ್ರೆ ಇದು ಎಷ್ಟೋ ವರ್ಷ ಅಂದ್ರೆ ಸುಮಾರು ಒಂದ್ ಇಪ್ಪತ್ತು ವರ್ಷನೇ ಆಗಿರ್ಬೋದು ಅನ್ಸುತ್ತೆ ಫ್ಯಾಮಿಲಿ ಟ್ರಿಪ್ ಎಲ್ಲ ಮಾಡಿ. ಆ, ಮಾಡಿದ್ರೆ ಧರ್ಮಸ್ಥಳ ಒನ್ ಟೈಮ್ ಮಾಡ್ತಿದ್ರು ಅಷ್ಟೇ ದೇವಸ್ಥಾನ ಪೂಜೆಗೆ ಅಂತ ಹೇಳ್ಬಿಟ್ಟು. ಈ ಸಲ ಒಂದ್ ಬಸ್ ಪೂರ್ತಿ ಜನ ಹೋಗ್ತಿರೋದು ನಮ್ಮ ಫ್ಯಾಮಿಲಿಯವರು. ಹೋಗಿ ನಾಲ್ಕು ದಿನ ಸುತ್ತಾಡ್ಕೊಂಡ್ ಬರ್ಬೇಕು ಅಂತಾನೆ ಹೇಳ್ಬಿಟ್ಟು, ಈ ಅಂದ್ರೆ ಈಗ ಎಲ್ರಿಗೂ ಸ್ಕೂಲ್ ಸ್ಕೂಲು ಕಾಲೇಜು ರಜಾ ಇರುತ್ತೆ, ಈ ಟೈಮಲ್ಲಿ ಹೋದ್ರೂ ಫ್ರೀ ಆಗಿರ್ತಾರೆ ಎಲ್ಲ ಅಂತ ಹೇಳ್ಬಿಟ್ಟು, ನಮ್ಮ ಚಿಕ್ಕಪ್ಪ ಒಬ್ರು ಇದ್ದಾರೆ, ಮಿಲ್ಟ್ರಿ ಚಿಕ್ಕಪ್ಪ, ಅವ್ರ ಮಗಳದು ನಮ್ಮ ತಂಗಿದು ಒಬ್ರು ಪೂಜೆ ಮಾಡಿಸ್ಬೇಕು. ಹಾಗಾಗಿ ಈ ಟ್ರಿಪ್ನು ಟ್ರಿಪ್ ಜೊತೆಗೆ ಆ ಪೂಜೆನೂ ಆಗಲಿ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ಈ ಟ್ರಿಪ್ನ
ಗೋಕರ್ಣಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ.
ಗೋ ಫಸ್ಟು ಗೋಕರ್ಣಕ್ಕೆ ಹೋಗ್ತಾ ಇದ್ದೀವಿ, ಸಿಗಂದೂರು.
ಆಮೇಲೆ ಸಿಗಂದೂರ್ಗೆ ಹೋಗ್ತೀವಿ.
ಹಂಗೆ ಅಲ್ಲಿ ನಿಯರ್ ಬೈ ಇರೋ ಪ್ಲೇಸ್ ಪ್ಲೇಸಸ್ಗಳಿಗೆ ಹೋಗ್ಬಿಟ್ಟು
ಬೀಚಸ್ಗೆಲ್ಲ ಹೋಗ್ತೀವಿ.
ಫಾಲ್ಸ್ ಫಾಲ್ಸ್ಗೆ ಹೋಯ್ತಾ ಇದೀವಿ.
ಹೋಗಿ ಇದು ಮಾಡ್ತೀವಿ.
ಬೀಚಸ್.
ಜಿ ಆರ್ ಎಸ್ ಹೋಯ್ತಾ ಇದೀವಿ.
ಪ್ರತಿ ಒಂದು ಮೂಮೆಂಟು ತುಂಬಾ ಫನ್ನಿ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಸೊ ತುಂಬಾ ಜನ ಇವ್ರು ಇದಾರಲ್ಲ, ಇವರಿಬ್ರು ಕಾಮಿಡಿ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ, ಒಳ್ಳೆ ಫನ್ನಿ ಇರುತ್ತೆ ನಮ್ಮ ವಿಡಿಯೋಗಳಲ್ಲಿ.
ಇವರು ಕಾಮಿಡಿ ಮ್ಯಾನು.
ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ವಿಡಿಯೋಸ್ನ ವಾಚ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ
ಸಬ್ಸ್ಕ್ರೈಬ್ ಫಾಲೋ ಮಾಡಿ,
ಮಾಡಿ, ಜಾಲೆ ಜಾಲೆ ಎಲ್ಲ ಟಾಲೆ.
ಇವತ್ತು ನೈಟು ಒಂದು ಹತ್ತು ಗಂಟೆಗೆಲ್ಲ ಹೋಗೋಣ ಅಂತ ಪ್ಲಾನ್ ಮಾಡಿರೋದು. ಯಾಕಂದರೆ ಬ ಬೆಂಗಳೂರಿಂದ ಸ್ವಲ್ಪ ಜನ ಬೆಂಗಳೂರಲ್ಲೇ ಇದ್ದಾರಲ್ವಾ, ಅಲ್ಲಿಂದ ಬಸ್ಸಲ್ಲೇ ಎಲ್ಲ ಸ್ವಲ್ಪ ಜನ ಇಲ್ಲಿ ಬಂದು ರೀಚ್ ಆಗ್ತಾರೆ. ಇಲ್ಲಿಂದ ನಾವು ಊರಲ್ಲಿ ಎಷ್ಟು ಜನ ಇರ್ತೀವಿ, ನಮ್ಮನೆ ಫ್ಯಾಮಿಲಿ ಅಂದರೆ ನಮ್ಮ ನಮ್ಮನೆ ಫ್ಯಾಮಿಲಿ ಮತ್ತು ನಮ್ಮ ಅಣ್ಣ ತಮ್ಮದಿರ ಮನೆಯವರು ಇಲ್ಲಿಂದ ಹೋಗ್ತೀವಿ. ಹಾಗೆ ಬೆಂಗಳೂರಿಂದ ಇಲ್ಲಿಗೆ ಬರುತ್ತೆ, ಇಲ್ಲಿಂದ ನಾವು ನಮ್ಮೂರನ್ನ ಬಿಡ್ತೀವಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಇನ್ನೂ ನನ್ನ ಲಗೇಜೆಲ್ಲ ನಾನೇನು ಇನ್ನೂ ಪ್ಯಾಕ್ ಮಾಡ್ಕೊಂಡಿಲ್ಲ, ಇವಾಗ ಹೋಗ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ಬನ್ನಿ ರೇವಂತ್ ಬಾರೋ. ಅಮ್ಮ ಏನ್ ಮಾಡ್ತಿದ್ಯಾ ಅಲ್ಲಿ ಕುತ್ಕೊಂಡು? ಆ ಏನ್ ಮಾಡ್ತಿದ್ಯಾ ಇಲ್ಲಿ? ನಿನ್ ಮಾತೆ ನಂಗೆ ಅರ್ಥ ಆಯ್ತಾ ಇಲ್ಲ.
ಬಾಲ್ ನಾವು.
ನೀನ್ ಬಾಲ್ ಹೊಡಿತಾ ಇದೀಯಾ?
ಏ ಅಲ್ಲಿ ಅಲ್ಲಿ ಮುಂದೆ ಮುಂದೆ.
ನೀನ್ ಟ್ರ್ಯಾಕ್ಟರ್ ಮೇಲೆ ಕುತ್ಕೊಂಡೆ ಬಾಲ್ ಹೊಡಿತಾ ಇದೀಯಾ? ಅಯ್ಯೋ, ಅವರಲ್ವಾ ಕ್ರಿಕೆಟ್ ಆಡ್ತಾ ಇರೋದು? ನೀನ್ ಕುತ್ಕೊಂಡ್ ನೋಡ್ತಾ ಇರೋದು ತಾನೇ? ನೀನ್ ಕು- ಕುತ್ಕೊಂಡ್ ನೋಡ್ತಾ ಇರೋದು ಅಷ್ಟೇ ತಾನೇ?
ನಾವು ಚಿಕ್ಕ ಕುಯ್ತ ನಾವು.
ಅಯ್ಯಯ್ಯೋ,
ಏನಂತ ಅಕ್ಕ, ಏನಂತ
ಏನೋ ಹೇಳುದು.
ಹೇಳು ಮತ್ತೆ ಏನಂತ?
ಏಯ್ ಬೇಡ, ಸುಮ್ಮನಿರು.
ಅವ್ರ ತರ ಕಲ್ತ್ಕೋಬೇಡ ನೀನು.
ನಮ್ ಹುಡುಗಿ ಸಿಕ್ಕಾಪಟ್ಟೆ ಮಾತ್ ಕಲ್ತವಳೆ. ಅದ್ ಏನ್ ಮಾತಾಡ್ತಾಳೋ ಯಪ್ಪ, ಅದ್ ಯಾರ್ಯಾರು ಏನೇನ್ ಕಲ್ಸ್ಕೊಟ್ಟವ್ರೋ ಗೊತ್ತಿಲ್ಲ, ಕಲ್ತ್ಕೊಬಿಟ್ಟವಳೆ, ಪ್ರತಿಯೊಂದು ಮಾತನ್ನ ಕಲ್ತವಳೆ. ನೈಟು ಎಲ್ರಿಗೂ ಅಡ್ಗೆ ಪ್ರಿಪೇರ್ ಮಾಡ್ತಿದ್ದಾರೆ. ಕುಕ್ಕಿಂಗ್ ಅವರು ಅರ್ಪಿತಾ. ಅರ್ಪಿತಾ ಅವರೇ, ಏನ್ ಅಡ್ಗೆ ಮಾಡ್ತಾ ಇದ್ದೀರಾ?
ಟೊಮೊಟೊ ಸಾರು, ರೈಸ್.
ನೋಡಿ, ಇವರು ಈರುಳ್ಳಿ ಕಟ್ ಮಾಡ್ಕೊಡ್ತಿದ್ದಾರೆ, ಎಲ್ಪರ್ ಅವರಿಗೆ. ಹಾಯ್ ಪ್ರಜು.
ಹಾಯ್.
ಹೇಮ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾಳೆ. ಇನ್ನೊಬ್ರು ಮನೆ ಕಸ ಗುಡ್ಸ್ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು ಅಂತ.
ನೀನೇನ್ ಮಾಡ್ತಾ ಇದೀಯಾ? ವಿಡಿಯೋ ಮಾಡ್ತಾ ಇದ್ದಾರೆ.
ಏನಂದೆ ನೀನು?
ಕೆಲ್ಸ ಏನ್ ಮಾಡ್ತಿದೀಯ ನೀನು ಅಂದೆ.
ಇದು ಕೆಲಸ ಅಲ್ವಾ?
ಯಾವ ಕೆಲ್ಸ? ವಿಡಿಯೋ ಮಾಡೋದಾ?
ವಿಡಿಯೋ ಮಾಡೋದು. ಹ್ಮ್ ಮತ್ತೆ ನಾನ್ ವಿಡಿಯೋ ಮಾಡಿಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಯಾರು ತೋರಿಸ್ತಾರೆ?
ದೊಡ್ಡ ಕೆಲ್ಸ. ಅದು ಕೆಲ್ಸದ ತಾನೆ? ಅದು ಕೆಲ್ಸದ
ಆ ನಾನ್ ವಿಡಿಯೋ ಮಾಡಿಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಯಾರು ತೋರಿಸ್ತಾರೆ? ವ್ಲಾಗ್ ಯಾರು ಮಾಡ್ತಾರೆ? ನೀವು ಮಾಡ್ತೀರಾ? ನೀವು ಮಾಡೋದಾದ್ರೆ ನೀವು ಮಾಡೋದಾದ್ರೆ ನಾನು ಕೆಲಸ ಮಾಡ್ತೀನಿ.
ನೀವೇ ಮಾಡ್ಬೇಕು. ಮಾಡ್ಬಾ.
ಏನ್ ಟಾರ್ಚರ್ ಕೊಡ್ತಾರೆ ಗೊತ್ತಾ ನಮ್ಮ ಮನೆಯವರು? ಅದೆಷ್ಟೇ ಕೆಲಸ ಮಾಡಿದ್ರು ಒಂದ್ಸಲ ಕಸ ಗುಡ್ಸಿದ್ರೆ ನಮ್ಮ ಮನೆ ಇರೋ ಜನಕ್ಕೆ ಇನ್ನು ಒನ್ ಅವರ್ಗೆ ಮನೆ ಪೂರ್ತಿ ಗಲೀಜಾಗಿರುತ್ತೆ.
ಕೆಲ್ಸ ಮಾಡಲ್ಲ ಮಾಡಲ್ಲ.
ಮಾಡ್ತೀನಿ ಮಾಡ್ತೀನಿ ಅಂತ ಎಷ್ಟು ಕೆಲಸ ಮಾಡೋಕ್ಕಾಗತ್ತಲ್ವಾ? ಅದಕ್ಕೆ ಒನ್ ಟೈಮ್ ಮಾಡಿದ್ರೆ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಕೆಲಸ ಮಾಡೋಕ್ಕೋಗಲ್ಲ. ಅವಾಗ ಅವಾಗ ಏನು ಕೆಲಸ ಮಾಡ್ಬೇಕು, ಯಾವ ಟೈಮಲ್ಲಿ ಏನು ಕೆಲಸ. ಇವರೇ ನಮ್ಮ ಮಮ್ಮಿ ಸಾವಿತ್ರಮ್ಮ ಅವರು. ಸ್ನಾನ ಮಾಡ್ಕೊಂಡು ಇವಾಗ ಬಂದಿದ್ದಾರೆ. ಏನ್ರಿ ನಿಖಿಲ್ ಅವ್ರೆ, ಸಾಕು ಬಿಡಿ, ಎಷ್ಟು ಮಾಡ್ತೀವಿ?
ನಾನೇ ಜಾರುಬಿಟ್ಟೆ.
ಐ ಸಿಂಹ ಬತ್ತಾವನ ಇರಲ್ಲ ಸಿಂಹ ನಾನು. ಐ ಸಿಂಹ ಸಿಂಹ. ನಮಸ್ಕಾರ ಕಣ್ರಿ ಮೀಡಿಯಾ.
ಏನ್ರಿ ಮೀಡಿಯಾ?
ಏ ಅಣ್ತಮ್ಮ, ನೋಡಿದ್ರು ಮಾತಾಡ್ಸ್ದಂಗ್ ಹೋಯ್ತಾ ಇದೆಯಲ್ಲೋ. ರಾಮು ಬರುಪಿಲಿ
ಹಾಯ್. ಚಿನ್ನಿಯಲ್ಲಿ ಕೀರ್ತನ
ಬನ್ನಿ.
ಕೀರ್ತನ ಎಲ್ಲ ಯಾಕೆ?
ಎಲ್ಲ ಇವಾಗಷ್ಟೇ ಬೆಂಗಳೂರಿಂದ ಇಳಿತಾವ್ರೆ ಒಬ್ಬೊಬ್ರೆ. ಹಾಯ್ ಬೇಬಿ, ಬನ್ನಿ ಮೇಡಮ್.
ಅಲ್ಲಿಂದಾನೆ ಕುಡುಗ್ ಕೂಗ್ಬಿಟ್ರೆ ನಮಸ್ಕಾರ.
ಅಪ್ರೂಪಕ್ಕೆ ಬಂದಿದ್ದೀರಾ ನಮ್ಮೂರಿಗೆ, ಹೇಗಿತ್ತು ಜರ್ನಿ?
ಹೇಗ ಅನಿಸ್ತಿದೆ? ನಿಮ್ಮೂರೆಲ್ಲ ನಮ್ಮೂರೇ.
ಎಷ್ಟೋ ವರ್ಷ ಆದ್ಮೇಲೆ ಬಂದಿದ್ಯಲ್ಲ ನಮ್ಮೂರ್ಗೆ.
ಯಾರ್ ನಿಮ್ಮೂರು ಅಂತ ಹೇಳಿದ್ದು?
ಆ ಎಷ್ಟೋ ವರ್ಷ ಆದ್ಮೇಲೆ ಬಂದಿದ್ಯಲ್ಲ.
ಹೌದು. ಹೌದೌದೌದು.
ಹೌದೌದು. ನಮ್ ಸಿಂಧುಗೆ ನನ್ ಮೇಲೆ ಏನ್ ಪ್ರೀತಿನೋ ಗೊತ್ತಿಲ್ಲ, ಅನ್ನ ತಿನ್ನಿಸ್ತಾವಳೆ.
ತಗೊಳ್ಳ ಅಕ್ಕ ಅಂದೆ, ಏ ಬೇಡ, ಅಲ್ಲೆಲ್ಲ ಎಲ್ಲಿ ಉಟ್ಕೋತೀರಾ ಅಂತ ತಗೊಂಡಿಲ್ಲ. ನನ್ ಪಿನ್ನಾಗಿನ
ಪೂಜೆಗೆಲ್ಲ ಹಾಕೊಂತಾರೆ.
ಹ್ಮ್
ಚಿನ್ನು.
ಏಳು ಮತ್ತೆ ನಾನು ಚಿಕ್ಕ ಹುಡುಗರಲ್ಲಿ ಇದೇ ತರ ಒಟ್ಟಿಗೆ ಊಟ ಮಾಡ್ತಿದ್ವಿ, ಒಟ್ಟಿಗೆನೇ ಇರ್ತಿದ್ವಿ.
ಏ, ನನ್ ಕಡೆ ತರ.
ಇವಾಗೆಲ್ಲ ಸ್ವಲ್ಪ ಅವಳು ಕಾಲೇಜ್ಗೆ ಹೋದ್ಮೇಲೆ ಚೇಂಜ್ ಆಗ್ಬಿಟ್ಲು ಇವರೇ, ನಾನೆಲ್ಲ. ಇವಾಗೇನೋ ಪ್ರೀತಿ ಉಕ್ಕಿ ಊಟ ಮಾಡಿಸ್ತಾವ್ರೆ ಅಲ್ವಾ?
ಇಲ್ಲಿ.
ಹಾಯ್ ಬಾಯ್ಸ್, ಇವರೇ ನಮ್ಮ ಮಿಲ್ಟ್ರಿ ಚಿಕ್ಕಪ್ಪ. ಟ್ರಿಪ್ ಎಲ್ಲ ಪ್ಲಾನ್ ಮಾಡಿರೋರು ಇವರೇ, ಇವರೇ ಎಲ್ರನ್ನೂ ಕರ್ಕೊಂಡು ಹೋಗ್ತಾ ಇರೋದು. ಹಾಯ್ ಮಾಡಿ.
ಹಾಯ್.
<laughs> ಓಕೆ ಓಕೆ ಹಚ್ಚಿದ್ಯಾ? ರಾಮು ರಾಮು ಬಂಗಾರಿ ಬಂಗಾರಿ. ಬೇಜಾರಾಗ್ತಾ ಇದೆ ನಮ್ಮ ರಾಮನ್ ಬಿಟ್ಟು ಹೋಗೋದಕ್ಕೆ, ಮನ್ಸಿಲ್ಲ. ಕರ್ಕೊಂಡು ಹೋಗೋಣ ಅಂದ್ರೆ ಅಲ್ಲೆಲ್ಲ ಎತ್ಕೊಂಡು ತಿರ್ಗಾಡಕ್ಕಾಗಲ್ಲ ಇವನ್ನ, ಅದಕ್ಕೆ ಇಲ್ಲೇ ಬಿಟ್ಟು. ಚೋಟು ಬಾಯ್, ರಾಮು ಬಾಯ್, ರಾಮು ಬಾಯ್. ಹೋಗಪ್ಪ, ಬಾಯ್. ಸೋಮವಾರ ಬರ್ತೀನಿ. ಬಾಯ್ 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 ಬಾಯ್. ಎಲ್ಲ ನನ್ನ ತುಂಬ ಮಿಸ್ ಮಾಡ್ತಾ ಇದ್ದೇವೆ, ಅದಕ್ಕೆ ನಾನು ನಾನು ಹೋಗ್ತಾ ಇದ್ರೆ ಕಳ್ಸೋದಿಕ್ಕೆ ಬಂದಿದ್ದಾರೆ ಎಲ್ಲ. ಟ್ರಿಪ್ಗೆ ಹೋಗೋ ಖುಷಿಲಿ ವಿಡಿಯೋ ಮಾಡಿಕೊಂಡು ನಾನು ಊಟ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದೆ. ಹಾಗೆ ಬಸ್ಸಿಗೆ ಹೋಗಿ ಕೂತ್ಕೊಂಡ್ಮೇಲೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಆವಾಗ ನೆನಪಾಯಿತು ನಾನು ಊಟ ಮಾಡಿಲ್ಲ ಅಂತ. ಆವಾಗ ಬಸ್ ಓಡಬೇಕಾದ್ರೆ ನಿಲ್ಲಿಸ್ಬಿಟ್ಟು ಹೋಗಿ ಮನೆಗೆ ಹೋಗಿ ಊಟ ತೊಗೊಂಡು ಬಂದೆ. ಆಮೇಲೆ ನಮ್ಮ ಅಕ್ಕನೇ ನನಗೆ ಊಟ ಮಾಡಿಸ್ತಾ ಇದ್ಲು. ಹಾಗೆ ಅಲ್ಲಿಂದ ಎಲ್ಲರೂ ಒಂದು ಹತ್ತು ಗಂಟೆ ಹಿಂಗೆ ನಾವು ಕೂಡ ಹೊರಟ್ವಿ. ಹೋಗ್ತಾ ದಾರಿಲಿ ಪೂರ್ತಿ ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಜಾಲಿ ಮಾಡಿಕೊಂಡು ಈ ಥರ ಡ್ಯಾನ್ಸ್ ಮಾಡಿಕೊಂಡು ಹೋದ್ವಿ. ಎಷ್ಟೋ ವರ್ಷಗಳ ನಂತರ ನಮಗೆ ಈ ಥರ ಅವಕಾಶಗಳು ಸಿಕ್ಕಿರೋದು, ಎಲ್ಲ ಒಟ್ಟಿಗೆ ಒಂದೇ ಬಸ್ಸಲ್ಲಿ ಈ ಥರ ಜಾಲಿ ಮಾಡ್ಕೊಂಡು ಹೋಗೋದು. ಇದೇ ಫಸ್ಟ್ ಟೈಮ್ ನಾವು ಬಸ್ಸಲ್ಲಿ ಇಷ್ಟೊಂದು ಜನ ಹೋಗ್ತಾ ಇರೋದು. ಮುಂಚೆಲ್ಲ ಒಂದೊಂದು ಕಾರಲ್ಲಿ ಹೋಗ್ತಿದ್ವಿ ಅಷ್ಟೇ. ತುಂಬಾ ಖುಷಿ ಆಯಿತು. ರಾತ್ರಿ ಡ್ಯಾನ್ಸ್ ಮಾಡಿ ಮಲಗಿದವರು ಬೆಳಿಗ್ಗೆ ಕಣ್ಬಿಟ್ರೆ ನಾವು ಮಲೆನಾಡಲ್ಲಿದ್ವಿ. ಈ ನೇಚರ್ ಕಣ್ಣಿಗೆ ಬಿತ್ತು ಕಣ್ರಿ ಮಲೆನಾಡಿಂದು. ನನಗಂತೂ ಈ ನೇಚರ್ ಅಂದರೆ ತುಂಬಾ ಇಷ್ಟ. ನನಗೆ ಈ ಥರ ಜಾಗಗಳಿಗೆ ಬಂದುಬಿಟ್ರೆ ಮತ್ತೆ ಮನೆಗೆ ಹೋಗೋಕ್ಕೆ ಮನಸ್ಸಿರಲ್ಲ. ಆದರೂ ಕಣ್ಣು ಬಿಟ್ಟಿದ ತಕ್ಷಣ ನಾನು ಈ ನೇಚರ್ ನೋಡಿದ್ನಲ್ಲ, ಅದೇ ಒಂದು ತುಂಬ ಖುಷಿ ಆಯಿತು ನನಗೆ. ನೋಡಿಕೊಂಡು ಇಲ್ಲಿರೋರೆಲ್ಲ ಎಷ್ಟು ಅದೃಷ್ಟವಂತರು, ಎಷ್ಟು ಪುಣ್ಯ ಮಾಡೋರಲ್ವಾ ಅಂದ್ಬಿಟ್ಟು ಹೋದ್ವಿ. ಟ್ರಿಪ್ಪಿನ ಮೊದಲನೇ ದಿನ ನಾವು ಶೃಂಗೇರಿಗೆ ಹೋಗಿದ್ವಿ. ಶೃಂಗೇರಿಗೆ ಬೆಳಗಿನ ಜಾವ ಒಂದು ಎಂಟೂವರೆಗೆಲ್ಲ ರೀಚ್ ಆದೋ. ಅಲ್ಲಿಂದ ಹೊಳೆಲಿ ಸ್ನಾನ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಹೊಳೆಲಿ ಸ್ನಾನ ಮಾಡೋಕ್ಕೆ ನೀರು ಚೆನ್ನಾಗಿರಲಿಲ್ಲ. ಅದಕ್ಕೆ ಅಲ್ಲಿ ಸಪ್ರೇಟು ನಾವು ಸ್ನಾನ ಮಾಡೋದಕ್ಕೆ ಅಂತಲೇ ರೂಮ್ಸ್ಗಳಿರುತ್ತಲ್ಲ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಎಲ್ಲ ಸ್ನಾನ ಮಾಡಿಕೊಂಡು ನಾವು ಡೈರೆಕ್ಟು ದೇವಸ್ಥಾನಕ್ಕೆ ಹೋದ್ವಿ. ಇದೇ ಶೃಂಗೇರಿ ಶಾರದಾಂಬ ಟೆಂಪಲ್ಲು. ನಾವು ಹೋಗ್ತಾ ದಾರಿಲಿ ಹೂ ಮಾರೋ ಆಂಟಿ ಕೂಡ ನನ್ನ ಸಬ್ಸ್ಕ್ರೈಬರ್ ಅಂತೆ, ನನ್ನ ತುಂಬ ವೀಡಿಯೋಸ್ನೆಲ್ಲ ನೋಡ್ತಿರ್ತಾರಂತೆ. ಹಾಗೆ ಅವರು ಕೂಡ ಸಿಕ್ಕಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೆ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋದ್ವಿ. ಹೋಗ್ತಿದ್ದಂಗೆ ನಮಗೆ ಕಾಲು ತೊಳೆಯೋದಕ್ಕೆ ಅಂತಲೇ ಈ ಥರ ಒಂದು ಜಾಗ ಮಾಡಿದ್ದಾರೆ. ಅಲ್ಲಿಂದ ನಾವು ಕಾಲು ತೊಳ್ಕೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋಗ್ತಿದ್ದಂಗೆ ರೈಟ್ ಸೈಡಲ್ಲಿ ಶಾರದಾಂಬ ಟೆಂಪಲ್ ಸಿಗುತ್ತೆ, ಲೆಫ್ಟ್ ಸೈಡಲ್ಲಿ ಈ ಮಂಟಪ ಸಿಗುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದ್ವಿ. ಒಳಗಡೆ ಎಲ್ಲ ಫೋನ್ ಅಲೋ ಇರಲಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿನೇ ತೋರಣ ಮಹಾಗಣಪತಿ ಟೆಂಪಲ್ ಕೂಡ ಇದೆ, ಅಲ್ಲಿ ಕೂಡ ದರ್ಶನ ಮಾಡಿಕೊಂಡು ಬಂದ್ವಿ. ಅಲ್ಲಿ ಕೂಡ ನನಗೆ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು ನನಗೆ. ಅವರು ಪಾಪ ದರ್ಶನ ಮಾಡೋದಕ್ಕೆ ಅಂತಲೇ ಬಂದಿದ್ರು ಅನ್ಸುತ್ತೆ. ಅವರು ದುಪ್ಪಟ್ಟ ಹಾಕೊಂಡು ಬಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ದರ್ಶನ ಮಾಡೋಕೆ ಬಿಟ್ಟಿರಲಿಲ್ಲ. ನಾನು ದರ್ಶನ ಆಗಿ ನಾನು ಕೂತಿದ್ದೆ, ಅವರೇ ಮಾತಾಡಿಸಿ ನಾನು ದುಪ್ಪಟ್ಟ ಇಸ್ಕೊಂಡೋಗಿ ಅವ್ರು ದರ್ಶನ ಮಾಡಿ ಬಂದಮೇಲೆ ನನಗೆ ದುಪ್ಪಟ್ಟ ಕೊಟ್ಟರು. ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲಿಂದ ನಾವು ವಿದ್ಯಾಶಂಕರ ಟೆಂಪಲ್ ಹತ್ರ ಹೊರಟ್ವಿ. ಈ ಗೋಪುರ ಫ್ರಂಟು ಮತ್ತು ಬ್ಯಾಕಿಂದ ಎರಡು ಒಂದೇ ಥರನೇ ಇದೆ. ಈ ಜಾಗನೆಲ್ಲ ನೋಡ್ಬೇಕಂತಂದರೆ ನೀವು ದೇವಸ್ಥಾನದ ಒಳಗಡೆನೆ ನಿಂತ್ಕೊಂಡ್ರೆ ಇದೆಲ್ಲ ನೋಡ್ಬೋದು. ಇದು ಮಂಟಪ, ದೇವಸ್ಥಾನದ ಆಪೋಸಿಟ್ಟೇ ಇದೆ. ಮುಂದೆ ಹೋದರೆ ನಿಮಗೆ ವಿದ್ಯಾಶಂಕರ ಟೆಂಪಲ್ ಸಿಗುತ್ತೆ. ಇದು ಕಲ್ಲಿನಿಂದನೇ ಕೆತ್ತಿರೋದು. ಇದರಲ್ಲೂ ಸಹ ವಿಡಿಯೋ ಮಾಡೋದಕ್ಕೆ, ಫೋಟೋ ತೆಗೆಯೋದಕ್ಕೆ ಬಿಡಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ತುಂಬಾ ಚೆನ್ನಾಗಿದೆ, ಕಲ್ಲಿನಿಂದ ಕೆತ್ತಿದ್ದಾರೆ, ತುಂಬ ಶ್ರಮಪಟ್ಟು ಕೆತ್ತಿದ್ದಾರೆ. ಹಾಗೆ ನಾವು ಅಲ್ಲಿ ಮೀನು ನೋಡಬೇಕು ಅಂತ ತುಂಬ ಆಸೆಯಿಂದ ಹೋದ್ವಿ. ಯಾರೋ ಗುರುಗಳು ಬರ್ತಾರೆ ಅಂತ ಹೇಳ್ಬಿಟ್ಟು ಮೀನು ಸಹ ನೋಡೋದಕ್ಕೆ ಬಿಟ್ಟಿರಲಿಲ್ಲ. ಆ ಏರಿಯಾ ಎಲ್ಲ ಪೂರ್ತಿ ಬ್ಲಾಕ್ ಮಾಡಿರೋದ್ರಿಂದ ನಾವು ಮೀನು ಕೂಡ ನೋಡೋದಕ್ಕಾಗಲಿಲ್ಲ. ಹಾಗೆ ಅಲ್ಲಿ ಮೀನಿಗೆ ತೊಗೊಂಡಿದ್ದ ಫುಡ್ನ ವಾಪಸ್ ಕೊಟ್ಬಿಟ್ಟು ಹಾಗೆ ಇದೊಂದು ಜಾಗ ನೋಡಿಕೊಂಡು ನಾವು ಕೂಡ ವಾಪಸ್ಸು ಬಸ್ ಹತ್ರ ಬಂದ್ವಿ. ಯಾಕಂದರೆ ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋಗ್ಬೇಕಿತ್ತಲ್ಲ ಅದಕ್ಕೆ.
ಹುರ್ಗಡ್ಲೆ ಚಟ್ನಿ, ಇದು ಕಡಲೆ ಬೀಜದ ಚಟ್ನಿ. ನಿಮ್ಗೆ ಯಾವ್ದು ಬೇಕು ಹಾಕ್ಸ್ಕೊಳ್ಳಿ, ಹೊಟ್ಟೆ ತುಂಬ ತಿನ್ನಿ.
ನೋಡಿ ಫ್ರೆಂಡ್ಸ್, ಇದು ಫ್ರೆಂಡ್ಸ್ ನಮ್ಮ ಭಾವ ಮಾಡಿರೋದು ಪೂರಿ ಫ್ರೆಂಡ್ಸ್.
ಏನದು?
ಇದು ಇದು ಪರೋಟ ಅಂತ ಮಾಡಿದ್ದಾರೆ ಫ್ರೆಂಡ್ಸ್. ಅದು ನಾವು ನೋಡಿಲ್ಲ ಫ್ರೆಂಡ್ಸ್ ಯಾವತ್ತೂ. ಈ ತರ ಮಾಡಿದ್ದಾರೆ. ಅದು ನಮ್ಮ ಮಿಲ್ಟ್ರಿ ಭಾವ ಫ್ರೆಂಡ್ಸ್ ಇದು ಮಾಡಿರೋದು. ಇದು ನಾನ್ ಮಾಡಿರೋದು ಫ್ರೆಂಡ್ಸ್. ಚೆನ್ನಾಯ್ತಲ್ಲ? ನಾನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಮ್ ದೊಡ್ಡ ಭಾವನ ಮಗಳು ಮಾಡಿರೋದು ಫ್ರೆಂಡ್ಸ್. ಚಟ್ನಿ ಪುಡಿ ಅಂತ ಫ್ರೆಂಡ್ಸ್. ನಿಮ್ ಕಡೆ ಮಾಡ್ತೀರಾ?
ಅವತ್ತಿನ ಬೆಳಿಗ್ಗೆ ಟಿಫನ್ಗೆಲ್ಲ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ದರು. ಪರೋಟ ಮತ್ತು ಚಪಾತಿ, ಅವಲಕ್ಕಿ ಮತ್ತು ಚಟ್ನಿ ಪುಡಿ ಎಲ್ಲ ಮನೆಯಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ದರು. ಹಾಗೆ ನಾವು ಬಸ್ಸಲ್ಲೇ ತಿಂಡಿ ಮಾಡಿಕೊಂಡು ಬೇರೆ ಜಾಗಕ್ಕೆ ಹೊರಟ್ವಿ.
ಇವಾಗ ನೋಡಿ ಫ್ರೆಂಡ್ಸ್, ಅವಳು
ಎಷ್ಟಪ್ಪ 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 ನನ್ಗೊಂದು ಡಬ್ಬ ಕೊಡಪ್ಪ ಇಲ್ಲಿ. ಎಷ್ಟಪ್ಪ ಎಷ್ಟಪ್ಪ
ಇಲ್ಲಿ ತೂಕ ಹಾಕ್ತಾರೆ, ಕೊತ್ತಂಬರಿನ ತೂಕ ಹಾಕ್ಬಿಟ್ಕೊಟ್ಲು. ಹತ್ತು ರೂಪಾಯಿ ಕೊಡು ಅಂದೆ, ನಾವು ತೂಕ ಹಾಕೊಡ್ತೀನಿ ಹದಿನೈದು ರೂಪಾಯಿ ಆಯ್ತದೆ ಅಂತ ತೂಕ ಹಾಕೋದು ನೂರಮ್ಮ.
ಹಾ, ಅದನ್ನ ಹಾಕು.
ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಷ್ಟ್ರೊಳಗಡೆ ಟೈಮ್ ಆಗುತ್ತೆ ಅಂತ ಹೇಳಿ ಮಧ್ಯಾಹ್ನ ಊಟಕ್ಕೆಲ್ಲ ನಾವೇ ರೆಡಿ ಮಾಡ್ಕೋತಿದ್ವಲ್ಲ, ಹಾಗೆ ನಿಲ್ಲಿಸ್ಬಿಟ್ಟು ಊಟ ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು.
ಟೊಮೊಟೊ ಈ ಕಡೆ ಅನ್ಸುತ್ತೆ.
ಹ್ಮ್.
ಏ ಬರಕ ಅಲ್ಲಡಲ್ಲಿ.
ಹಾಕೊಳ್ಳ ಅಲ್ಲಿ ನೋಡಮ್ಮ. ಅಯ್ಯೋ, ಹೊಟ್ಟೆ ಹಸಿತದೆ, ಬಾರೆ ಮಡಗೆ.
ಸೌತೆಕಾಯಿ ಕೊಡ್ತಾರೆ ಕೂಲ್ ಆಗ್ಲಿ ಅಂತ. ಹಾಯ್ ಹಾಯ್ ಹಾಯ್. ಆ ಶೃಂಗೇರಿಗೆ ಹೋಗ್ಬಿಟ್ಟು ಎಲ್ಲ ದರ್ಶನ ಮುಗಿಸ್ಕೊಂಡು ಇವಾಗ ಕಾರ್ಕಳಕ್ ಬಂದಿದೀವಿ. ಏನಕ್ಕೆ ಅಂದ್ರೆ ಊಟ ಮಾಡ್ಬೇಕಲ್ಲ, ಎಲ್ರಿಗೂ ಹೊಟ್ಟೆ ಹಸಿತೈತಂತೆ. ಅದಕ್ಕೆ ಇಲ್ಲೊಂದ್ ಕಡೆ ಇಲ್ಲ ಇಲ್ಲೊಂದ್ ಕಡೆ ನಿಲ್ಸಿದ್ದಾರೆ. ಇಲ್ಲೇನೋ ಗೊಮ್ಮಟೇಶ್ವರ ಇದೆಯಂತೆ, ಹೋಗಿಲ್ಲ ಬಿಸಿಲು ಅಂತ ಕೂತ್ಕೊಂಡಿದೀವಿ ಇಲ್ಲಿ. ಬಿಸಿಲಲ್ಲಿ ಅಷ್ಟೊಂದು ಓಡಾಡಕ್ಕಾಗಲ್ಲ, ಅದಕ್ಕೆ ಅಷ್ಟು ಸೋಂಬೇರಿಗಳು ಅಂದ್ಬಿಟ್ಟು ಸದ್ಯಕ್ಕೆ ಕೂತಿದೀವಿ. ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿದ್ದೀವಿ. ನಮ್ಗೆ ಹಂಗ್ ಹಲೋ, ಇಲ್ಲಿಂದ ಸ್ವಲ್ಪ ಜನ ಅಡ್ಗೆ ಮಾಡ್ತಾವ್ರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಿಲ್ ನೋಡಿ, ಇಲ್ಲಿ ನೋಡಿ ಎಲ್ಲ.
ಪಾಪ ನಮ್ಮ ಆಂಟಿ ಏನದು ಫ್ರೈಡ್ ರೈಸ್ ಮಾಡ್ಕೊಂಡ್ ಬಂದಿರಂತೆ. ಕಷ್ಟಪಟ್ಟು ನಾನೂರು ರೂಪಾಯಿ ಖರ್ಚು ಮಾಡಿ ಬೆಳಗ್ಗೆ ಅಷ್ಟ್ರೊಳಗಡೆ ಪೂರ್ತಿ ಅಳ್ಸೋಗಿದೆ. ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ.
ಇಲ್ಲಿ ನೋಡಿಲ್ಲಿ.
ತುಂಬಾ ಫೀಲಿಂಗ್ ಮಾಡ್ಕೋತಾ ಇದ್ದಾರೆ, ಅಯ್ಯೋ ಅಳ್ಸೋಗಿದೆ ಚೆನ್ನಾಗಿತ್ತು ಅಂತ.
ಆ ಫೀಲ್ಗಾದ್ರೂ ನೀನ್ ತಿನ್ಬೇಕು.
ನಾನು ನಾನು ನಾನೇನ್ ಹಸುನ ಎಮ್ಮೆನ?
ಅಳ್ಸೋಗಿರದ.
ದನ.
ದನ. ಮತ್
ಹಸು ಎಮ್ಮೆ ಪ್ರೀತಿ ಇಟ್ಟಿರೋಳು ತಿನ್ಬೇಕು. ಪ್ರೀತಿ ಇಲ್ಲ ಅಂದ್ರೆ ತಿನ್ನ ಇಲ್ಲ ಅವಳು ತಗೋ.
ನಾಯಿ ಮೇಲೆ ಪ್ರೀತಿ ಅವಳಿಗೆ.
ರಂಗ, ಇದು ಎತ್ತು ಮೇಕೆ
ನಂಗೆ ನಾಯಿ ಮೇಲೂ ಪ್ರೀತಿ.
ಜಾಸ್ತಿ.
ಇರು. ಆಮೇಲೆ ಬದ್ನೆಕಾಯಿ ಹಾಕು.
ಅನೀತ್ ಅನೀತ್ ತೆಳ್ಳು ಗಲೀಜಾಗೈತೆ ನೀರು.
ಬದ್ನೆಕಾಯಿ ಕುಯ್ಯೋದ್ ಹಂಗ ಇದಕ್ಕೆ ಬದ್ನೆ ವಾಂಗಿ ಬಾತ್ ಗೊಜ್ಜಿಗೆ ಇರೋದೇ ಇಷ್ಟಾಗಲ್ಲ.
ಏ, ಇದನ್ ಕೊಡು ನೀನು.
ಹೇಳ್ಬೇಕು ಅಂದ್ರೆ ನಮ್ಮ ಮನೇಲಿ ಲೇಡೀಸ್ ಅಲ್ಲಿ ಇಬ್ರು ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಿದ್ರು.
ಪ್ಲೇಟು ನೀರ್ ಹಾಕೋಬರಲ್ಲ ಇದಕ್ಕೆ.
ಅದ್ ಯಾರಂದ್ರೆ ಒಂದು ನಮ್ಮ ಆಂಟಿ, ಇನ್ನೊಂದು ನಮ್ ಬೇಬಿ. ಇಬ್ರು ಇವ್ರು, ಇನ್ನೊಬ್ರು ಇವ್ರು.
ಧೂಳು ಪಾಳೆ ಅಂತ ತಿನ್ಬೇಕಪ್ಪ.
ಬೇಬಿ ಬೇಬಿ ಬೇಬಿ
ಆಯ್ತಾ?
ಬೇಬಿ ಸಿಕ್ಕಾಪಟ್ಟೆ ಕಾಮಿಡಿ ಮಾಡೋರೆ. ಇವತ್ತು ಸೈಲೆಂಟ್ ಆಗಿ ಕೂತ್ಬಿಟ್ಟವ್ರೆ.
ಅದಕ್ಕೂ ದೇವರ ನಮ್ಮ ಮಮ್ಮಿ ಕೂಗು, ನಮ್ಮಮ್ಮಿ ಮಾಡ್ತಾರೆ.
ಹಾ, ನೋಡಿ ಫ್ರೆಂಡ್ಸ್, ಡಾಕ್ಟರ್ ಹತ್ರ ಹೋಗಿ ನಾಲ್ಕು ಸಾವಿರ ಖರ್ಚು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಕುಯ್ಯಂಗಿಲ್ಲ ಫ್ರೆಂಡ್ಸ್, ಎಲ್ಲ ನನ್ನ ಕೈಲ ಕುಯ್ ತಳ್ಳಿಸ್ತವ್ರೆ ಅಂತ.
ಓ, ಈ ಕಡೆ ಜ್ಯೂಸ್ ಮಾಡ್ತಾ ಇದಾರೆ ನಮ್ ಚಿಕ್ಕಪ್ಪ ಮತ್ತೆ ನಮ್ ತಮ್ಮ ಎಲ್ಲ ಸೇರ್ಕೊಂಡು.
ಐದ್ಲಿ ಎಲ್ಕ ಬೇಕು ಉಯ್ಯಿ, ಬಾಟ್ಲು ತುಂಬ್ಕೊಳ್ಳೋಣ, ಬಾಟ್ಲು ತುಂಬ್ಕೊಳ್ಳೋಣ.
ಎಲ್ಲ ಸಾರಾಯಿ ಸೀಸೆ ಎಲ್ಲ ಅಂತ ಹಿಡ್ಕೊಂಡ್ ಕೂದ್ಲು ಓಡಾಡ್ಲಿ.
ಬ್ರಿಂಜಾಲ್
ಹೆಂಗ್ ಮಾಡ್ತೀಯ ವಾಂಗಿಬಾತ್?
ಚೆಫ್ ನೋಡಿ, ಚೆಫ್ ಅಂದ್ರೆ ಈ ತರ ಇರ್ಬೇಕು. ಇಷ್ಟು ಫಾಸ್ಟ್ ಆಗಿ ಈರುಳ್ಳಿ ಕಟ್ ಮಾಡ್ತಾರೆ. ಕುಕಿಂಗ್ ಅಲ್ಲಿ ಎಕ್ಸ್ಪರ್ಟ್ ಇವರು. ಸಖತ್ತಾಗಿ ಮಾಡ್ತಾರೆ ಅಡ್ಗೆನೆಲ್ಲ. ತಲೆ ಮೇಲೆ ಕೊಯ್ಯೋದ್ಕೊಂಡು ಏನ್ ಕಷ್ಟ ಸುಖ ಮಾತಾಡ್ತಾ ಇದೀರಿ? ಮಾತಾಡ್ತಿರೋದೇ ಕೇಳಿಸ್ತಿಲ್ಲ.
ಯಾಕೋ ಮೈಗೆ ಹುಷಾರಿಲ್ಲ, ಮಾಡಿದಿಲ್ಲ ಅದಕ್ಕೆ.
ಏನವ್ವ ನಗಾಡ್ತಿದ್ಯಾ? ಕೆಲಸ ಮಾಡ್ದಲ್ಲ. ನಮ್ ವಿಡಿಯೋ ವಾಚ್ ಮಾಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ನಾವು ಸ್ಟಾರ್ಟಿಂಗಲ್ಲೇ ಹೇಳಿದ್ವಿ. ಆ ಎಂಟರ್ಟೈನ್ಮೆಂಟ್ ಕೊಡೋ ಹುಡುಗರೇ ಇವತ್ತು ಕಾಣೆ ಆಗ್ಬಿಟ್ಟವ್ರೆ. ಎಲ್ಲೋದ್ರು ಅಂತಾನೆ ಗೊತ್ತಿಲ್ಲ, ಸಿಗ್ತಾನೆ ಇಲ್ಲ. ಇನ್ನೇನ್ ಎಂಟರ್ಟೈನ್ಮೆಂಟ್ ಮಾಡೋದಪ್ಪ ಅಂತ ಹೇಳ್ಬಿಟ್ಟು ಸುಮ್ನೆ ಕೂತಿದೀವಿ.
ಪ್ರಜೆಗೆ ಹೇಳು.
ಉಳ್ಕೊಂಡೆಲ್ಲ ಯಾವ ಎಂಟರ್ಟೈನ್ಮೆಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೌತೆಕಾಯಿ ತಿನ್ಕೊಂಡ್ ನಿಂತವನೆ. ಏನಂತ ಹೇಳ್ದೆ ವಿಡಿಯೋದಲ್ಲಿ ಸ್ಟಾರ್ಟಿಂಗ್? ನೀನು ಒಳ್ಳೆ ಎಂಟರ್ಟೈನ್ ಕೊಡ್ತೀನಿ ವಾಚ್ ಮಾಡಿ ಅಂತ ಹೇಳ್ದೆ ತಾನೆ? ಮತ್ತೆ ಏನಿದೆ, ಏನ್ ಮಾಡ್ತಾ ಇದೀರಿ?
ಸೆಕೆಯಲ್ಲಿ ಉರ್ದು ಊರ್ ಬಾಗಿಲು ಆಗ್ತೈತಿ ಇಲ್ಲಿ.
ಏನಂದ್ರೆ ಈ ಬೇಸಿಗೆಯಲ್ಲಿ ಅಪ್ಪ ಟ್ರಿಪ್ ಮಾಡಿರೋದಕ್ಕೂ ಅದಕ್ಕೂ ಸಾಕಾಗ್ಬಿಡ್ತು, ಕುತ್ಕೊಳಕ್ ಆಗ್ತಾ ಇಲ್ಲ ಅಷ್ಟು ಶೆಕೆ. ನಾನು ಯಾವ್ದೋ ಡ್ರೆಸ್ ಹಾಕಿದ್ದೆ ಬಿಚ್ಬಿಟ್ಟು ನನ್ನ ಮಗನ್ ಡ್ರೆಸ್, ನನ್ ನನ್ನ ಮಗನ್ ಟೀ ಶರ್ಟ್ ಹಾಕೊಂಡ್ ಕೂತಿದೀನಿ ಅಷ್ಟ್ರ ಮಟ್ಟಿಗೆ. ನಮ್ ನಿತಿ ಎಷ್ಟು ಒಳ್ಳೆ ಕೆಲಸ ಮಾಡಿದಾನೆ ಅಂತಂದ್ರೆ ಜ್ಯೂಸ್ ಮಾಡಿದ್ದಾರೆ, ಕುಡಿಯೋದಕ್ಕೆ ಲೋಟಗಳಿಲ್ಲ ಅಂತ ಹೇಳ್ಬಿಟ್ಟು ಒಂದ್ ಬಾಟಲ್ ತಗೊಂಡು ಎರಡ್ ಭಾಗ ಕಟ್ ಮಾಡಿ ಇದ್ರಲ್ಲೇ ಜ್ಯೂಸ್ ಕೊಡ್ತಾ ಇದ್ದಾನೆ ನೋಡಿ ಎಲ್ರಿಗೂನು. ಅಪ್ರಿಶಿಯೇಟ್ ಮಾಡ್ರಪ್ಪ ನಿತಿನ್ಗೆಲ್ಲ. ಕ್ಲಾಪ್ಸ್ ಹೊಡೀರೆ, ಕ್ಲಾಪ್ಸ್ ಹೊಡೀರಿ, ಕ್ಲಾಪ್. ನಿತಿಗೆ ನಿತಿಗೆ ಅಪ್ರಿಶಿಯೇಟ್ ಮಾಡಿ. ಬಾಟಲ್ ಅಲ್ಲಿ ಕಟ್ ಮಾಡಿ ಜ್ಯೂಸ್ ಕೊಡ್ತಾವನಲ್ಲ ಅದಕ್ಕೆ.
ಹಾ ಬೇಗ ಇದ ಇಬ್ರು ಕೊಟ್ನಲ್ಲ ನಾನು, ಇಬ್ರಿಗೂ ಅರ್ಧ ಮಾಡಕ್ ಆರೆಂಜ್ ರಸ್ಲಾನ್ ಅದು ಯಾವ್ದೋ ತಂದಿದ್ದೆ ಒಂದು ಬಾಟ್ಲಲ್ಲಿ ಇತ್ತು.
ಖಾಲಿ ಆಯ್ತು, ಚೆನ್ನಾಗಿದೆ, thank you.
ಇದನ್ನ ಹಿಂಗ್ ಕೂದಿರ್ತೀನಿ, ಈ ಜೋಡಿ ಇರೋವ್ನ ಹಿಂಗ್ ಭಾಗ ಮಾಡಿ ಕಿತ್ತಾಕವ ಅಂತ ಹಿಂಗ ಅಂದ್ರೆ ಅವಳು ಈ ಜುಟ್ನೆ ಕಿತ್ತಾಕ್ಬಿಟ್ಟವಳೆ ಎಲ್ಲ.
ಹಾ ಹಾ ಟಿಫನ್ ಆಲ್ರೆಡಿ ರೆಡಿ ಆಯ್ತು, ಸಾರಿ ಊಟ ರೆಡಿ ಆಯ್ತು. ಅದಕ್ಕೆ ನಮ್ಮ ಚಿನ್ನು ಎಲ್ರಿಗೂ ತಿಂಡಿ ಕೊಡ್ಕೊಂಡು ಬರ್ತಾ ಇದ್ದಾರೆ. ಆ ಕಡೆಯಿಂದ ಊಟ ತಗೊಂಡ್ ಬರ್ತಾ ಇದ್ದಾರೆ.
ಅವಳು ಕೇಳ್ತಾಳ, ಕೇಳಿ ಅವಳನ್ನ.
Thank you thank you. ಹಾಕಿದ್ದೀನಮ್ಮ.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಉಪ್ಪಿಲ್ಲ? ಕುಕಿಂಗ್ ಅವ್ರಿಗೆ ಹೇಳಿ.
ಬೇಡ ಬೇಡ,
ಬೈತ.
ಇದ್ ಮಾಡಿರೋದೇ ಹೆಚ್ಚು, ಆಮೇಲೆ ಇದ್ ಮಾಡಿರೋದೇ ಹೆಚ್ಚು, ಆಮೇಲೆ ತಟ್ಟೆ ಹಿಂಗ್ ಕಿತ್ಕೊಂಡ್ಬಿಡ್ತಾರೆ ಹೋಗ್.
ಆ
ಅಡಿಗೆ ಮಾಡಿದ್ನಲ್ಲ, ಊಟ ಮಾಡಕ್ ಆಯ್ತಾ ಇಲ್ಲ.
ಚೆನ್ನಾಯ್ತು.
ಸಖತ್ತಾಯ್ತಲ್ಲ? ಒಂಚೂರು ಖಾರ ಇರ್ಬೇಕಾಯ್ತಾ? ಸಾಕಲ್ಲ?
ಬೆಳಗ್ಗೆಯಿಂದ ಹಸ್ತಿರತ್ತೆ ಎಲ್ಲಾರು.
ಅಲ್ಲ, ಹಸಿಮೆಣಸಿನ್ಕಾಯಿನೇ ಹಾಕ್ಲಿಲ್ಲ ನೀನು?
ಹ್ಮ್ ಗ್ಯಾಸ್ಟ್ರಿಕ್ ಅನ್ಬೇಕಾಯ್ತ ಗಾಡಿ ಉಳ್ಕೊಂಡು ಅದಕ್ಕೆ ಒಣಮೆಣ್ಸಿನ್ಕಾಯಿ ಮಡಿಕೊಂಬಂದೆ.
ಹೌದಾ? ಒಣಮೆಣಸಿನ್ಕಾಯಿ ಹಾಕಿದೆಯಲ್ಲ, ರೈಟ್.
ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಬೇಡಿ.
ಇವಾಗ ಟೇಸ್ಟ್ ಹೇಳ್ತಿದ್ದಾರೆ. ವೆಯ್ಟ್ ವೆಯ್ಟ್ ಇತ್ತು ಅಂತ ಕೇಳಿ ನಮ್ನ.
ಹೇಗಿತ್ತು?
ಸೂಪರ್.
ಹಾ, ಎಲ್ಲ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹೇಳು.
ಹಾಯ್, ಇವಾಗ ನಾವು ಮಲ್ಪೆ ಬೀಚಿಗೆ ಬಂದಿದ್ದೀವಿ. ಆಟ ಆಡ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ವಿ, ಬಟ್ ನೋಡಿದ್ರೆ ನಾವು ಬರೋಷ್ಟ್ರೊಳಗಡೆ ಟೈಮ್ ಆಗೋಗಿದೆ. ಇನ್ನು ಅರ್ಧ ಗಂಟೆ ಅಷ್ಟೇ ಅಂತ ಟೈಮ್ ಇರೋದು. ಏನು ಆಟ ಆಡೋದು ಅಂದ್ಬಿಟ್ಟು ಆಟಕ್ಕೆ ಹೋಗ್ತಾ ಇಲ್ಲ, ಜಸ್ಟ್ ನೋಡ್ಕೊಂಡು ಮೇಲ್ಗಡೆನೆ ಬಂದ್ಬಿಡೋಣ ಅಂತ ಬಂದ್ವಿ.
ನೆಕ್ಸ್ಟ್ ಗೋಕರ್ಣಗೆ ಹೋಗ್ತೀವಿ. ಸೊ ಗೋಕರ್ಣದಲ್ಲಿ ಆಟ ಆಡೋಣ ಅಂದ್ಬಿಟ್ಟು ಜಸ್ಟ್ ನೋಡ್ಕೊಂಡು ಹೋಗಕ್ ಬಂದಿದ್ದೀವಿ ಎಲ್ಲ ಅಷ್ಟೇ.
ನಮ್ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಬೇಸಿಗೆ ಕಾಲದಲ್ಲಿ ಬಂದು ಪೂರ್ತಿ ಸ್ವೆಟ್ ಆಗಿ ನಮ್ನ ನೋಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಭಯಂಕರವಾಗಿದ್ದೀವಿ. ನನ್ ಕೈಲಂತೂ ಸ್ನಾನ ಮಾಡ್ದಲ್ಲಿ ಇರಕ್ಕಂತೂ ಆಯ್ತಾ ಇಲ್ಲ. ಇವಾಗ ಹೋಗಿದ ತಕ್ಷಣ ಸ್ನಾನ ಮಾಡ್ಬೇಕು, ಅವಾಗ್ಲೇ ನನಗೆ ಕಂಫರ್ಟಬಲ್ ಆಗೋದು. ಬನ್ನಿ ಬೀಚ್ ತೋರಿಸ್ತೀನಿ. ನೋಡಿ, ಸನ್ರೈಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ.
ಸಖತ್ ಅಲೆ ಹೊಡಿತೈತೆ.
ಹಾ?
ಅಲೆ
ನಾವಿಲ್ಲಿಗೆ ನಾನ್ ಇಲ್ಲಿಗೆ ಲಾಸ್ಟ್ ಟೈಮ್ ಬಂದಿದ್ ಯಾವಾಗ ಅಂತಂದ್ರೆ, ನಮ್ ಸ್ಕೂಲ್ ಕಡೆಯಿಂದ ಏಯ್ತ್ ಅಲ್ಲಿ ಏನೋ ಟ್ರಿಪ್ ಕರ್ಕೊಂಡ್ ಬಂದಿದ್ರು, ಅವಾಗ ಬಂದಿದ್ ಅಷ್ಟೇ ಅನ್ಸುತ್ತೆ. ಅ- ಅಲ್ಲಿಂದ ಇಲ್ಲಿವರ್ಗುನು ಬಂದೇ ಇಲ್ಲ. ಅದೆಷ್ಟ್ ಚೆನ್ನಾಗ್ ಕಾಣಿಸ್ತಾ ಇತ್ ನೋಡು. ಬಂದಿದ್ದಕ್ಕೂ ಸನ್ರೈಸ್ ಮುಳುಗೋದೊಂದ್ ಕಾಣಿಸುತ್ತೆ ಅಷ್ಟೇ ನಾವ್ ಬಂದಿರೋದಕ್ಕೆ. ಅದೊಂದ್ ನೋಡ್ಕೊಂಡ್ ಹೋಗ್ಬೇಕು ಇವಾಗ. ನೀನ್ ನೀರ್ ಮುಳುಗಕ್ ಹೋಗಿದ್ದಾ? ವಾ, ಏ ನಮ್ಮೂರ್ ತೋರೆ ಅನ್ಕೊಂಡ ಸ್ವೀಟ್ ಆಗಿರಕ್ಕೆ. ಇದೆಲ್ಲ ಉಪ್ಪಲ್ವಾ ನೀರು?
ಐತೆ. ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ಬೇಕು.
ಇಪ್ಪತ್ ರೂಪಾಯಿ ಕೊಡಿ ತಣ್ಣೀರು. ಹೋಗ್ ಮಾಡ್ಕೊಂಡು
ಇಪ್ಪತ್ತು ರೂಪಾಯಿ ಕೊಡ್ಬೇಕು, ಟವಲ್ ಎತ್ಕೊಂಡ್ ಹೋಗಿ, ಸೋಪು ಟವಲ್ ಬಟ್ಟೆ ಎಲ್ಲ.
ಬಟ್ಟೆನೂ ಹಾಕೊಂಡ್ ಬನ್ನಿ ಅಲ್ಲೇ ಹೋಗಿ ಅಂದ್ಬಿಟ್ಟು ಕೂತ್ಕೊಂಡಿದೀವಿ. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆ, ಇನ್ನ ನೆಕ್ಸ್ಟ್ ವ್ಲಾಗ್ನ ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ನಾನು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Take care, bye bye.